Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ನಾವು ನಮ್ಮ ಚಿಕ್ಕತ್ತೆ ಮನೆಗೆ ಊರಿಗೆ ಹೋಗಿದ್ದೀವಿ. ಅಂದರೆ ಹಿಂದಿನ ಲಾಗ್ ಲಾಗ್ನಲ್ಲಿ ಅಂದರೆ ಥಂಬ್ನೈಲಲ್ಲಿ ಹೇಳಿದೆ ನಮ್ಮ ಪಯಣ ಯಾವ ಕಡೆ ಅಂತ. ಹಾಗಾಗಿ ಇವತ್ತು ಹೇಳ್ತಾ ಇದ್ದೀನಿ. ಇವತ್ತು ಎಮ್ ಎಚ್ ಕಾವಲು ಅಂತ ನಮ್ಮೂರಿಂದ ಸ್ವಲ್ಪ ದೂರ, ಅಂದರೆ ಚಿಕ್ಕನಾಯಕನಹಳ್ಳಿಗೆ ಹತ್ತಿರ ಆಗುತ್ತೆ ಎಮ್ ಎಚ್ ಕಾವಲು ಅಂತ. ಆ ಊರಿಗೆ ಬಂದಿದ್ದೀವಿ ಇವತ್ತು. ಬಂದು ಅಂದರೆ ನಾವು ಬೆಳಗ್ಗೆನೇ ಬಂದಿದ್ವು. ಇವಾಗ ಮತ್ತೆ ಅಂದರೆ ಒಂದು ಹನ್ನೆರಡು ಗಂಟೆಯಿಂದ ಲಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಕೂಡ ರೆಡಿಯಾಗಿ ಇವಾಗ ಆರತಿ ಎಲ್ಲ ನಮ್ಮ ಅತ್ತೆ ಮಗಳು ತೊಗೊಂಡೋದ್ಲು. ಹಾಗೆ ಈ ಕಡೆ ನಮ್ಮ ಮಾವ ಕೂಡ ಇವಾಗ ಮಟನ್ನ ಕುಯ್ದಿದ್ರಲ್ಲ, ಅದು ಸಾಂಬಾರು ಮಾಡ್ತಾಯಿದ್ರು. ಹಾಗೆ ಇನ್ನೊಂದು ಕಡೆ ದೇವರಿಗೆ, ಅಂದರೆ ಹಳ್ಳಿ ಕಡೆ ದೇವರಿಗೆ ಕೋಳಿನ ಕುಯ್ದು ಹರಕೆ ಅದೇ ಅಂದರೆ ಹರಕೆ ಇರಲಿಲ್ಲ ಅಂದರೂ ಕೋಳಿನ ಕುಯ್ತಾರೆ. ಆ ಥರ ಒಂದು ಸಂಪ್ರದಾಯ ಇರುತ್ತೆ. ಅದನ್ನು ಇವಾಗ ಕಟ್ ಮಾಡಿಕೊಂಡು ಅದನ್ನು ಕೂಡ ಕಟ್ ಮಾಡಿ ಇವಾಗ ಅದೆಲ್ಲ ಸಾಂಬಾರು ಮಾಡಿ ಇವಾಗ ಮತ್ತೆ ಕುತ್ಕೊಂಡಿದ್ದೀವಿ. ಸ್ವಲ್ಪ ಕುತ್ಕೊಂಡು ಹಾಗೆ ಮಾತಾಡ್ತಾ ಇದ್ವು. ಹಾಗೆ ರಿಲೇಷನ್ ಅವರೆಲ್ಲರೂ ಕೂಡ ಬಂದಿರ್ತಾರಲ್ಲ, ಹಾಗಾಗಿ ಎಲ್ಲರೂ ಕೂಡ ಇವಾಗ ಊಟ ಮಾಡಿಕೊಂಡು ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವು. ಹಾಗೆ ನಮ್ಮ ಚಿಕ್ಕಪ್ಪನ ವೀಡಿಯೋ ಮಾಡ್ತಿದ್ದೆ, ಅದಕ್ಕೆ ನನ್ನ ತಮ್ಮ ಮಾಡಬೇಡ ಅಂತ ಫುಲ್ ಕೈಯೆಲ್ಲ ತೋರಿಸ್ತಾ ಇದ್ದ, ಆದರೂ ಕೂಡ ಮಾಡಿದ್ದೀನಿ. ಹಾಗೆ ಇದು ನೋಡಿ, ಎಲ್ಲರೂ ಕೂಡ ನೈಟು ಊಟ ಮಾಡ್ಕೊಂಡಾದ್ಮೇಲೆ ಹೊರಗಡೆ ಬಂದು ಈ ಥರ ಕೂತ್ಕೊಂಡಿದ್ವು. ಒಂಥರ ಖುಷಿ ಅನಿಸುತ್ತೆ ಈ ಥರ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿದಾಗ, ಏನೋ ಒಂಥರ ಖುಷಿ, ಹೇಳ್ಕೊಳಕ್ಕಾಗಲ್ಲ, ಆ ಥರ ಖುಷಿ ಅನಿಸುತ್ತೆ. ಹಾಗಾಗಿ ಇವಾಗ ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಎಲೆ ಅಡಿಕೆ ಹಾಕ್ಕೊಳ್ಳೋಕ್ಕೆ ಅಂತ ಹೊರಗಡೆ ಬಂದು ಕೂತ್ಕೊಂಡಿದ್ದೀವಿ. ಹಾಗೆ ನಮ್ಮಪ್ಪ ಕೂಡ ಕಾಮಿಡಿ ಮಾಡ್ತಾಯಿದ್ರು. ನಮ್ಮಪ್ಪ ಎಲ್ಲಿರ್ತಾರೋ ಅಲ್ಲಿ ಸ್ವಲ್ಪ ಕಾಮಿಡಿ ಜಾಸ್ತಿನೇ ಇರುತ್ತೆ. ಅಂದರೆ ಏ ಬೇರೆಯವ್ರ ಬಗ್ಗೆ ಎಲ್ಲ ಹೇಳೋದು, ಮತ್ತು ಅವ್ರದ್ದು ಸ್ಕೂಲ್ ಡೇಸು, ಮತ್ತು ಅವ್ರದ್ದು ಮದುವೆದು ಲವ್ ಸ್ಟೋರಿ ಅದನ್ನೆಲ್ಲ ಹೇಳ್ತಾ ಇರ್ತಾರೆ ನಮ್ಮಪ್ಪ. ಹಾಗೆ ಅದನ್ನೆಲ್ಲ ಕೇಳಿಸ್ಕೊಂಡು ಅವ್ರು ಹೊರಗಡೆ ಕೂತ್ಕೊಂಡಿದ್ರು. ಹಾಗೆ ದೇವಸ್ಥಾನ ಹತ್ರ ಬರೋಣ ಅಂದ್ಬಿಟ್ಟು ಇವಾಗ ನಾನು ನನ್ನ ತಂಗಿ ಅವರೆಲ್ಲ ಬಂದ್ವು. ನನ್ನ ತಂಗಿ ಸ್ವಲ್ಪ ಮುಂದೆ ಹೋಗ್ತಿದ್ಲು, ಹಾಗೆ ಅವಳಿಗೋಸ್ಕರ ಅಂತ ಚಿಕ್ಕದಾಗಿ ಒಂದು ವೀಡಿಯೋ ಕೂಡ ಮಾಡಿಕೊಂಡೆ. ಅಂದರೆ ನೈಟು ಇದು ಹನ್ನೆರಡು ಗಂಟೆಗೇನು ನಾವು ದೇವಸ್ಥಾನ ದೇವಸ್ಥಾನ ಹತ್ರ ಬಂದ್ವು. ಹಾಗೆ ಅಂದರೆ ಹನ್ನೆರಡು ಗಂಟೆ ಆಗಿತ್ತು. ಅಂದರೆ ಬೇರೆ ಬೇರೆ ಊರಿಂದ ಬಂದಿರ್ತಾರಲ್ಲ ನೆಂಟರು, ಅವರೆಲ್ಲ ಸ್ವಲ್ಪ ನಿಂತ್ಕೊಂಡು ನೋಡ್ತಾಯಿದ್ರು. ಹಾಗೆ ಗಂಡ್ಮಕ್ಳು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಬಂದು ನೋಡಿ ಸುಮ್ಮನೆ ಹೋದ್ವು. ಅಂದರೆ ಜಾಸ್ತಿ ಜನ ಏನು ಇರಲಿಲ್ಲ, ತುಂಬ ಲೇಟ್ ಆಗಿಬಿಟ್ಟಿತ್ತು ಹನ್ನೆರಡು ಗಂಟೆ ಆದರೂ. ಅಂದರೆ ಅವ್ರವ್ರ ಮನೆ ಮುಂದೆ ಇದ್ದರು, ಆದರೆ ದೇವಸ್ಥಾನ ಮುಂದೆ ಯಾರೂ ಇರಲಿಲ್ಲ. ಹಾಗಾಗಿ ಸುಮ್ಮನೆ ಬಂದಿದ್ದು ಇದಾಯಿತು. ಹಾಗೆ ನಮ್ಮ ಮೈದ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹೋಗೋಣ, ನಮ್ಮ ಮೈದ ಡ್ಯಾನ್ಸ್ ಮಾಡಿರೋದು ಯಾವತ್ತೂ ನೋಡಿರಲಿಲ್ಲ, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ನೈಟ್ ಬಂದು ನೋಡ್ಕೊಂಡಾದಮೇಲೆ ಹೋಗಿ ಮನಿಕೊಂಡು. ಇದು ಟೂ ಡೇಸ್ ಕಂಟಿನ್ಯೂ ಆಗಿರುತ್ತೆ. ಅಂದರೆ ಸ್ವಲ್ಪ ಖುಷಿಲಿ ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಅಂದರೆ ಇದೇ ಥರ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಒಟ್ಟಿಗೆ ಇದ್ದರೆ ಏನು ಮಾಡಬೇಕು ಏನೋ ಗೊತ್ತಾಗಲ್ಲ, ಅವ್ರ ಜೊತೆ ಖುಷಿಯಾಗಿರೋದೇ ಇದಾಗ್ಬಿಡುತ್ತೆ. ಇನ್ನು ವೀಡಿಯೋ ಮಾಡೋಕ್ಕೆ ಹೋಗಿರಲಿಲ್ಲ ಇದು. ಹಾಗಾಗಿ ಇದು ಟೂ ಡೇಸ್ ಕಂಟಿನ್ಯೂ ಆಗು ಸ್ವಲ್ಪ ಸ್ವಲ್ಪನೇ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಇದು ಬೆಳಿಗ್ಗೆ ನಮ್ಮ ಚಿಕ್ಕಪ್ಪ ಎಲ್ಲರಿಗೂ ಕೂಡ ಐಸ್ ಕ್ರೀಮ್ ಕೊಡಿಸಿದ್ದಾರೆ. ಹಾಗೆ ಲಸು ಮತ್ತು ಸೋನಿಗೂ ಕೂಡ ಕೊಡಿಸಿದ್ದಾರೆ. ಅವ್ರ ಕೈಯಿಂದ ಕಿತ್ಕೊಳ್ಳೋಷ್ಟರಲ್ಲಿ ಸುಸ್ತೇ ಆಗೋಯ್ತು. ಅಂದರೆ ಬೇಗ ನೆಗಡಿನೇ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಅವ್ರ ಹತ್ರನೂ ಕೂಡ ಬೇಡಿ ಬೇಡಿ ತಿಂದ್ಕೊಂಡೆ, ಅಂದರೆ ಸ್ವಲ್ಪ ಬೇಗ ನೆಗಡಿ ಆಗಿಬಿಡುತ್ತೆ ಅಂತ. ಹಾಗೆ ನಮ್ಮ ಚಿಕ್ಕಪ್ಪ ಮತ್ತು ಅಜ್ಜಿ ಬಂದಿರಲಿಲ್ಲ ನೈಟ್ ಊಟಕ್ಕೆ, ಅದಕ್ಕೆ ಬೆಳಗ್ಗೆನೇ ಕರ್ಕೊಂಬಂದು ಅವ್ರಿಗೂ ಕೂಡ ಊಟಕ್ಕೆ ಹಾಕಿದ್ವು. ಹಾಗೆ ಇವಾಗ ಬೆಳಗ್ಗೆನೇ ಮಡ್ಲಕ್ಕಿ ಮತ್ತು ಹೇಳ್ತಾರಲ್ಲ, ಹಾಗಾಗಿ ಎಲ್ಲರ ಮನೆ ಹತ್ರನೂ ದೇವರು ಬರ್ತಾ ಇತ್ತು. ಹಾಗೆ ಇವಾಗ ನಮ್ಮ ಅಜ್ಜಿ ಮನೆ ಹತ್ರ ಬಂದ್ವು. ಅಲ್ಲಿ ಸ್ವಲ್ಪ ದೇವರೆಲ್ಲ ನೋಡ್ಕೊಂಡು ನಿಂತ್ಕೊಂಡು, ಈ ಬಿಸಿಲಿಗೆ ಆ ರೋಡಂತೂ ಫುಲ್ಲು ಓಡಾಡೋಕ್ಕೆ ಆಗ್ತಿರಲಿಲ್ಲ, ಅಷ್ಟು ಇದಾಗ್ತಿತ್ತು ಬಿಸಿಲಲ್ಲಿ. ಪಾಪ ಅವ್ರು ಅಷ್ಟು ಓಡಾಡ್ತಿರೋದು ಹೆಚ್ಚು, ಅದಕ್ಕೆ ಬೇಕಾ ಹಾಗಾಗಿ ಸ್ವಲ್ಪ ರೋಡ್ ಮೇಲೆಲ್ಲ ನೀರು ಹಾಕ್ತಿದ್ರು. ಹಾಗೆ ದೇವರೆಲ್ಲ ಬಂದಿದ್ರಲ್ಲ, ಹಾಗಾಗಿ ಸ್ವಲ್ಪ ನೀರೆಲ್ಲ ಹಾಕಿ ತಣ್ಣಗೆ ಮಾಡಿದ್ರು ಕೂಡ ಪಾಪ ಅವ್ರು ನಿಂತ್ಕೊಳ್ಳೋಕ್ಕೂ ಕೂಡ ಕಷ್ಟ ಆಗ್ತಿತ್ತು. ಅಂದರೆ ರೋಡು ಅಷ್ಟು ಸುಡ್ತಾ ಇತ್ತು. ಇನ್ನು ನಮ್ಮೂರ ಜಾತ್ರೆ ನೋಡಬೇಕು, ಅಲ್ಲಿ ಏಳಹಳ್ಳಿ ಕರಿಯಮ್ಮ ದೇವಿ ಜಾತ್ರೆ ಅಂತ, ಅಲ್ಲಿ ಸ್ಟಾರ್ ರೋಡು, ಅಲ್ಲಿ ಹೋಗಬೇಕು, ಹೋಗೋಕ್ಕಾಗಲ್ಲ, ಅಷ್ಟು ಕಾಲು ಸುಡ್ತಾ ಇರುತ್ತೆ. ಅಂದರೆ ಏಳು ಹಳ್ಳಿಯವರು ಕೂಡ ಒಂದೇ ಸತಿ ತೊಗೊಂಡು ಆರತಿ ತೊಗೊಂಡು ಹೋಗಬೇಕು, ಆ ಥರ ಸಂಪ್ರದಾಯ ಇದೆ. ಒಂದು ದಿವಸ ಅಂತೂ ಫುಲ್ ಇದಾಕೋಕ್ಕಾಗಲ್ಲ. ಅಂದರೆ ನಮ್ಮ ಮಕ್ಕಳು ಮುಡಿ ಕೊಟ್ಟು ಒಂದು ವಾರಕ್ಕೇನೋ ಜಾತ್ರೆ ಇದೆ, ಹದಿನೆಂಟನೇ ತಾರೀಕೇನೋ ಹೇಳ್ತಾಯಿದ್ರು, ಕನ್ಫರ್ಮ್ ಗೊತ್ತಿಲ್ಲ ಯಾವಾಗ ಅಂತ. ಅದಂತೂ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಒಂದು ನಾಲ್ಕೈದು ದಿವಸ ಜಾತ್ರೆ ಇರುತ್ತೆ ನಮ್ಮೂರ ಜಾತ್ರೆ. ಇದು ಬಂದು ಬಾನ ಅಂತ, ಅಂದರೆ ಹುಲ್ಕಲಮ್ಮ ದೇವಿ ಅಂತ ಏನೋ ಹೇಳ್ತಾಯಿದ್ರು ಅಜ್ಜಿ, ಆ ದೇವ್ರದ್ದು ಬಾನ ಇವತ್ತು. ಹಾಗೆ ದುರ್ಗಮ್ಮ ದೇವಿದು ಕೂಡ ಬಾನ ಇದೆ. ಹಾಗಾಗಿ ನಾವು ಶುಕ್ರವಾರ ಬೆಳಿಗ್ಗೆನೇ ಬಂದಿದ್ವು. ಬೆಳಗ್ಗೆ ಬಂದು ಇದು ಬುಧವಾರದ ಲಾಗು. ಅಲ್ಲಿಂದ ಸ್ವಲ್ಪ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಇದು ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲರ ಮನೆ ಹತ್ರನೂ ಬಂದು ದೇವರೆಲ್ಲ ಅಂದರೆ ಈ ಥರ ಮಡ್ಲಕ್ಕಿ ಸೇವೆ ಆ ಥರ ಇರುತ್ತಲ್ಲ ಹಳ್ಳಿ ಕಡೆ, ಹೀಗೆ ಪ್ರತಿಯೊಂದು ಮನೆಗೂ ಹೋಗಿ ತುಂಬ ಚೆನ್ನಾಗಿ ಮಾಡ್ತೀವಿ. ಈ ಥರ ಹಳ್ಳಿ ಕಡೆ ದೇವ್ರನ್ನ ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಹಾಗೆ ಅಜ್ಜಿ ಮನೆ ಹತ್ರನೂ ಬಂತು, ಅದನ್ನೆಲ್ಲ ಇವಾಗ ವೀಡಿಯೋ ಮಾಡ್ಕೊತಾ ಇದ್ಲು. ಅಂದರೆ ಯಾರು ವೀಡಿಯೋ ಮಾಡಿದ್ದು ಅಂದರೆ ನಮ್ಮ ಅತ್ತೆ ಮಗಳು ಐಶು ಅಂತ, ಅವಳು ವೀಡಿಯೋ ಮಾಡ್ತಾಯಿದ್ಲು, ಸ್ವಲ್ಪ ಕಾಮಿಡಿ ಮಾಡ್ತಾಯಿದ್ಲು, ನೋಡಿ ಗಾಯ್ಸ್ ನೋಡಿ ಗಾಯ್ಸ್ ಅಂತ. ಹಾಗಾಗಿ ಸ್ವಲ್ಪ ಎಲ್ಲರೂ ಕೂಡ ನಗಾಡಿದ್ದೀವಿ. ಅತ್ತೆ ಕೂಡ ಇವಾಗ ಪೂಜೆ ಮಾಡಿಸ್ಬೇಕು ಅಂತ ಹೇಳ್ತಾಯಿದ್ರು, ಹಾಗಾಗಿ ಪೂಜೆ ಮಾಡ್ಸೋಕ್ಕೆ ಅಂತ ಅವರು ಕೂಡ ನಿಂತ್ಕೊಂಡ್ರು. ಇನ್ನೂ ಅಲ್ಲೇ ದೇವರಿತ್ತು, ಅಂದರೆ ಒಂದು ಮನೆ ಹತ್ರನೇ ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಟೈಮ್ ತೊಗೊತಾ ಇತ್ತು. ಹಾಗೆ ಇವಾಗ ಬಂದು ಅಜ್ಜಿ ಕೂಡ ಮನೆ ಹತ್ರ ಬಂತು. ಇವಾಗ ಚಿಕ್ಕಪ್ಪರ ಮನೆ ಹತ್ರ ಹೋಗಿ ಅಲ್ಲೇ ಕೂಡ ಅತ್ತೆ ಕೂಡ ಪೂಜೆ ಮಾಡಿಸಿದ್ರು. ನಮ್ಮ ಅತ್ತೆ ಬಂದು ಬೆಂಗಳೂರಲ್ಲಿರೋದ್ರಿಂದ ಅವರು ಈ ಥರ ಹಬ್ಬಕ್ಕೆ ಬರ್ತಾರಲ್ಲ, ಅವಾಗ ಅವರು ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡಿಸ್ತಾರೆ. ಹಾಗಾಗಿ ಅವರು ಅಂದರೆ ಮಾವ, ಐಶು ಮತ್ತು ಅತ್ತೆ ಮೂರು ಜನನೂ ಕೂಡ ಪೂಜೆ ಮಾಡಿಸಿದ್ರು. ಅವರು ಬೆಂಗಳೂರಿಂದನೇ ಹೂವು ಎಲ್ಲ ತಂದಿದ್ದರು. ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಎರಡು ದೇವರು ಕೂಡ. ಅಂದರೆ ಈ ಥರ ಪೂ ಹಾರಗಳು ಮತ್ತು ಸೀರೆ ಎಲ್ಲ ಉಡ್ಸಿರೋದು ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ದೇವ್ರಿಗೆ ನೋಡಬೇಕಂದ್ರೆ ನನಗಂತೂ ತುಂಬ ಇಷ್ಟ. ಎಷ್ಟೊತ್ತು ಬೇಕಾದರೂ ನಿಂತ್ಕೊಂಡ್ಬಿಡ್ತೀನಿ, ಅಷ್ಟು ಇಷ್ಟ ಆಗ್ತಾ ಇರುತ್ತೆ. ಅದ್ರಲ್ಲಿ ಬೇರೆ ಲಸು ಅಳ್ತಾ ಇರ್ತಾನೆ, ಅಮ್ಮ ಹೋಗೋಣ ಹೋಗೋಣ ಅಂತ. ಅವನು ಒಂದು ಸ್ವಲ್ಪ ಬಲವಂತದಿಂದ ದೇವ್ರನ್ನ ನೋಡೋಕ್ಕೆ ಆಗಲ್ಲ, ಅಷ್ಟು ಒಂಥರ ಸಿಟ್ಟು ಬರ್ತಾ ಇರುತ್ತೆ ಮಕ್ಕಳು ಈ ಥರ ಮಾಡಿದ್ರೆ. ಅವ್ರು ಯಾರ ಹತ್ರನೂ ಹೋಗಲ್ಲ, ಸುಮ್ಮನೆ ಇದು ಮಾಡ್ತಾ ಇರ್ತಾನೆ. ಅವ್ರ ಅಪ್ಪನ ಹತ್ರ ಒಂದು ಸತಿ ಹೋದರೆ ಆಮೇಲೆ ಅಂದರೆ ಹೋದ ಸತಿಗಿಂತ ಈ ಸತಿನೇ ಎಷ್ಟೋ ಬೆಟರ್ ಅನ್ನಿಸ್ತು. ಹೋದ ಸತಿ ಅಂತೂ ಊಟನೇ ಮಾಡಿಸಿರಲಿಲ್ಲ, ಅಷ್ಟು ಅಳ್ತಾ ಇದ್ದ, ಒಬ್ರ ಹತ್ರನೂ ಹೋಗ್ತಿರಲಿಲ್ಲ, ಅಷ್ಟು ಇದು ಮಾಡ್ತಿದ್ದ. ಹಾಗೆ ಇವಾಗ ದೇವಸ್ಥಾನ ಹತ್ರ ಹೋಗಿ ಮತ್ತೆ ಅತ್ತೆ ಮನೆ ಹತ್ರ ಬಂದು ಚಿಕ್ಕ ಮನೆ ಚಿಕ್ಕತ್ತೆ ಮನೆ ಹತ್ರ. ಅಂದರೆ ಪ್ರತಿ ವರ್ಷ ಕೂಡ ಇದೇನೆ, ಅಂದರೆ ಹೋದ ವರ್ಷವೂ ಕೂಡ ಹೀಗೆ ಮಾಡಿದ್ವಿ, ಇದು ಎರಡನೇ ವರ್ಷದಿಂದ ಹೀಗೆ ಮಾಡ್ತಾ ಇದ್ದೀವಿ. ಅಂದರೆ ಒಬ್ರದ್ದು ಅಮೌಂಟ್ ಹಾಕ್ಬಿಟ್ಟು ಕಲ್ಲಂಗಡಿನೋ ಐಸ್ ಕ್ರೀಮೋ ಈ ಜ್ಯೂಸೋ ಈ ಥರ ತಂದು ತಂದು ತಿಂತಾ ಇರ್ತೀವಿ. ಹೋದ ಸತಿ ಕೂಡ ಈ ಥರ ಕಲ್ಲಂಗಡಿ ಹಣ್ಣು ಮತ್ತು ಐಸ್ ಕ್ರೀಮು ಜ್ಯೂಸ್ ಎಲ್ಲ ತಂದು ಕುಡ್ದಿದ್ವು. ಈ ಸತಿ ಕೂಡ ಕಲ್ಲಂಗಡಿ ಹಣ್ಣು ಅದೆಲ್ಲ ತಿಂದ್ವು. ತುಂಬ ಖುಷಿ ಆಯಿತು. ಈ ಥರ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನೋಡಿ ಎಲ್ಲರೂ ಕೂಡ ಇದ್ದಾರೆ. ಅಂದರೆ ಕೆಲವೊಬ್ಬರು ಅತ್ತೆ ಮತ್ತು ಅವರೆಲ್ಲ ಸ್ವಲ್ಪ ಬಂದಿಲ್ಲ, ಇನ್ನು ಕೆಲವೊಬ್ಬರು ಅವ್ರು ಬಲ್ ಬರದೇ ಇರೋರು ಕೂಡ ನೋಡಿ ಒಂಥರ ಅನಿಸಿರುತ್ತೆ, ನಾವು ಕೂಡ ಹೋಗ್ಬೇಕು ಹೋಗಬೇಕಾಗಿತ್ತು ಅಂತ. ಆ ಥರ ಯಾರಿಗೆ ಅನಿಸಿದೆ ಅವರು ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟು ನೀವು ಜಾಯಿನ್ ಆಗಿ ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ಬೋದು. ತುಂಬ ಖುಷಿಯಾಯಿತು ಈ ಥರ ಎಲ್ಲರೂ ಕೂಡ ಕೂತ್ಕೊಂಡು ಹಾಗೆ ಇವಾಗ ಐಸ್ ಕ್ರೀಮು ಅದೆಲ್ಲ ತಿಂದ್ಕೊಂಡು ಕೂತ್ಕೊಂಡಿದ್ವು. ಅಂದರೆ ಇವಾಗ ಮತ್ತೆ ಕಲ್ಲಂಗಡಿ ಹಣ್ಣು ಕೊಡಿಸಿದ್ದು ಚಿಕ್ಕಪ್ಪ ಫಸ್ಟು ಕೊಡಿಸ್ತಾರೆ, ಪತ್ ಆಮೇಲೆ ಮಾವ ದುಡ್ಡು ಕೊಡ್ತೀನಿ ಅಂತ ಪಾಪ ಮಾವ ದುಡ್ಡು ಕೊಟ್ಬಿಡ್ತಾರೆ. ಜ್ಯೂಸ್ ಬಂದು ಅಶ್ವಿನಿ ಕಡೆಯಿಂದ. ಅಂದರೆ ಯಾರು ಕೆಲ್ಸಕ್ಕೆ ಹೋಗಿ ಚೆನ್ನಾಗಿ ದುಡಿತಾ ಇದ್ದಾರೋ ಅವ್ರ ಹತ್ರ ಹೋಗಿ ಕೇಳೋದು. ನಮ್ಮ ಚಿಕ್ಕಪ್ಪ ಬೆಳಗ್ಗೆನೇ ಐಸ್ ಕ್ರೀಮ್ ಕೊಡಿಸಿದ್ರಲ್ಲ, ಹಾಗಾಗಿ ನಮ್ಮ ಮಾವ ಇವಾಗ ಇಲ್ಲ ನಿನ್ನ ದುಡ್ಡು ವಾಪಸ್ ಕೊಡ್ತೀನಿ ಅಂತ ವಾಪಸ್ ಕೊಡ್ತಾ ಇದ್ದಾರೆ ಪಾಪ. ನಮ್ಮ ಚಿಕ್ಕಪ್ಪನೂ ಕೂಡ ಬೆಳಗ್ಗೆ ಐಸ್ ಕ್ರೀಮ್ ಕೊಡಿಸಿದ್ರು, ಹಾಗಾಗಿ ಮಾವ ಇವಾಗ ಇನ್ನೂರು ರೂಪಾಯಿದು ಕಲ್ಲಂಗಡಿ ಹಣ್ಣು ತಂದಿದ್ದು, ಹಾಗಾಗಿ ಇನ್ನೂರು ರೂಪಾಯಿ ಮಾವ ವಾಪಸ್ ಕೊಟ್ಬಿಟ್ರು. ಹಾಗಾಗಿ ನೋಡು ನೀನೇ ಸಾಕ್ಷಿ ಅಂತ ಯೂಟ್ಯೂಬಲ್ಲಿ ಹಾಕ್ತಿದ್ಯಾ ನೋಡೋಣ ಅಂದ್ಬಿಟ್ಟು ನನ್ನನ್ನು ಸಾಕ್ಷಿ ಮಾಡಿಕೊಂಡು ಮಾವ ಇವಾಗ ಕೊಟ್ಟರು. ಹಾಗೆ ಇವಾಗ ಎಲ್ಲರೂ ಕೂಡ ಎಂಜಾಯ್ ಎಲ್ಲ ಮಾಡಿ ಇವಾಗ ಹೊರಡ್ತಾ ಇದ್ದಾರೆ. ಸ್ವಲ್ಪ ಬೇಜಾರಾಯಿತು ಎಲ್ಲರೂ ಕೂಡ ಈ ಥರ ಹೋಗ್ಬಿಟ್ರೆ. ಹಾಗಾಗಿ ಸ್ವಲ್ಪ ಅಂದರೆ ನಮ್ಮೂರಲ್ಲೂ ಕೋಳಿ ಇಲ್ಲ, ಇಲ್ಲಂತೂ ಕೋಳಿ ಅಂತೂ ತುಂಬ ಚೆನ್ನಾಗಿತ್ತು. ಒಂದೊಂದೇ ಇಟ್ ಲಸು ಇಟ್ಕೊಳಕ್ಕೆ ಹೋಗ್ತಿದ್ದ, ಸಿಗಲೇ ಇಲ್ಲ. ಹಾಗೆ ಪಜು ಕೂಡ ಇಟ್ಕೊಳಕ್ಕೆ ಹೋದ, ಸ್ವಲ್ಪದಲ್ಲಿ ಇದಾಯಿತು. ಹಾಗೆ ಇವಾಗ ನಮ್ಮ ಅತ್ತೆ ಕೂಡ ಹೋಗ್ತಾ ಇದ್ದಾರೆ. ಅಂದರೆ ಅತ್ತೆ ಜೊತೆ ಅಪ್ಪ ಅಮ್ಮನೂ ಕೂಡ ಹೋಗ್ತಾ ಇದ್ದಾರೆ, ಅಶ್ವಿನಿ ಇರ್ತಾಳೆ. ಹಾಗಾಗಿ ಇವಾಗ ನಮ್ಮ ಅತ್ತೆ ಫುಲ್ಲು ಎಲ್ಲರಿಗೂ ಕೂಡ ದಾನ ಮಾಡ್ತಾ ಇದ್ದಾರೆ. ಚಿಕ್ಕ ಮಕ್ಳಿಗೆ ಮಾತ್ರ ಐವತ್ತೈವತ್ತು ರೂಪಾಯಿ ಕೊಟ್ಟು ಇದು ಮಾಡ್ತಾ ಇದ್ದಾರೆ. ಇವರೆಲ್ಲ ನಾವು ದೊಡ್ಡ ಮಕ್ಕಳು, ನಮಗೆಲ್ಲ ದೊಡ್ಡ ದೊಡ್ಡ ನೋಟು ಅಂದರೆ ಐನೂರು ರೂಪಾಯಿ ನೋಟ್ ಕೊಡಬೇಕು ಅಂತ ಕಾಯ್ತಾ ಇದ್ರು ಇವರೆಲ್ಲ. ನನ್ನ ತಂಗಿ ಮತ್ತು ನಮ್ಮ ಮೈದ್ನ ಎಲ್ಲರೂ ಕೂಡ ಹೋಗಿ ಮುಂದೆ ಮುಂದೆನೇ ಹೋಗಿ ನಿಂತ್ಕೊತಾ ಇದ್ರು. ನನಗಂತೂ ನಗು ಬರ್ತಾಯಿತ್ತು ಇವ್ರು ಹೋಗಿ ನಿಂತ್ಕೊಳ್ಳೋಕ್ಕೆ, ಚಿಕ್ಕ ಮಕ್ಳು ಕೊಟ್ಟರೆ ಇವ್ರೇನು ಹೋಗಿ ಹಂಗೆ ನಿಂತ್ಕೊತವ್ರೆ ಅಂತ. ಹಾಗೆ ಎಲ್ಲ ಚಿಕ್ಕ ಮಕ್ಳಿಗೂ ಕೂಡ ಐವತ್ತೈವತ್ತು ರೂಪಾಯಿನ ಕೊಟ್ಟು ನಮ್ಮ ಅತ್ತೆ ಕೂಡ ಹೋಗ್ತಾ ಇದ್ದಾರೆ. ಅಂದರೆ ಈ ಅತ್ತೆ ವಿಡಿಯೋ ಇದ್ದಿಲ್ಲ, ಹಾಕ್ಬೇಡ ಅಂತ ಹೇಳಿದರು. ಹಾಗಾಗಿ ನಾನು ಇರಲಿ ಏನಾಗಲ್ಲ ಅಂತ ಹಾಕಿದೆ. ಅಂದರೆ ಐವತ್ತೈವತ್ತು ರೂಪಾಯಿ ದುಡ್ಡು ಕೊಟ್ಟು ಬಿಲ್ಡಪ್ ತೊಗೊಳ್ಳೋ ಥರ ಅನ್ಕೊತಾರೆ ಕೆಲವರು, ಆ ಥರ ಯೋಚನೆ ಮಾಡಿದ್ದಾರೆ ನಮ್ಮ ಅತ್ತೆ ಅಂತ ಗೊತ್ತಾಯಿತು. ಪರವಾಗಿಲ್ಲ, ಅವರ ಒಂದು ರೂಪಾಯಿ ಕೊಟ್ಟರು ಕೂಡ ನಮಗೆ ಖುಷಿನೇ. ಹಾಗಾಗಿ ಅವರು ಇಷ್ಟೇ ಕೊಟ್ಟರು ಅಂತಾರೆ ಏನಿಲ್ಲ, ಹಾಕ್ಬೇಡ ಅಂದಿದ್ರು ಹಾಕಿದ್ದೀನಿ. ಎಲ್ಲರ ನಿಮಗೆ ಬೇಜಾರಾಗಿದ್ರೆ ಅತ್ತೆ ಸಾರಿ. ಇವಾಗ ಅತ್ತೆ ಕೂಡ ಹೋಗ್ತಾ ಇದ್ದಾರೆ, ಅದ್ರ ಜೊತೆ ಅಪ್ಪ ಅಮ್ಮನೂ ಕೂಡ ಹೋಗ್ತಾ ಇದ್ದಾರೆ. ಅಲ್ಲಿಂದ ಬಂದು ಇವಾಗ ಸ್ವಲ್ಪ ದೇವಸ್ಥಾನ ಹತ್ರ ಬಂದು ದೇವಸ್ಥಾನ ಹತ್ರ ಬಂದು ಅಂದರೆ ಎಲ್ಲ ಹಳ್ಳಿ ಕಡೆ ಈ ಥರ ದೇವಸ್ಥಾನ ಲಾಸ್ಟ್ ಟೈಮಲ್ಲಿ ಮಣೆ ಹೂವು ಅಂತ ಹಾಕ್ತಾರೆ. ಅದನ್ನೆಲ್ಲ ಹಾಕ್ಸ್ಬಿಟ್ಟು ಇದು ಮಾಡ್ತಾಯಿದ್ದಾರೆ. ಖುಷಿ ಆಯಿತು ನನಗೆ. ಅಂದರೆ ನನ್ನ ಫೋನಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅಂದರೆ ಲಸು ಕೂಡ ಅಳ್ತಾ ಇದ್ದ, ಮತ್ತು ಫೋನ್ ಚಾರ್ಜರ್ ಕೂಡ ಕಮ್ಮಿ ಇತ್ತು. ನಾನು ಚಾರ್ಜರಿಗೆ ತೊಗೊಂಡೋಗಿರಲಿಲ್ಲ, ಹಾಗಾಗಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ಈ ಥರ ಇಲ್ಲಿ ಇದು ಮಾಡಿದ್ರು. ಹಾಗಾಗಿ ಸ್ವಲ್ಪನೇ ವೀಡಿಯೋ ಮಾಡಿಕೊಂಡೆ, ಅದು ಕೂಡ ಸ್ವಿಚ್ ಆಫ್ ಆಗ್ತಾಯಿತ್ತು. ಅಶ್ವಿನಿ ಕೂಡ ವೀಡಿಯೋ ಮಾಡಿರಲಿಲ್ಲ, ಹಾಗಾಗಿ ಸುಮ್ಮನಾಗ್ಬಿಟ್ಟೆ. ಹಾಗೆ ಎಲ್ಲರೂ ಕೂಡ ಎಲ್ಲ ಹೋದ್ರಲ್ಲ, ಹಾಗಾಗಿ ನಾವು ಇನ್ನೇನು ಇರೋದು ಅಂತ ನಾವು ಕೂಡ ಬಂದುಬಿಟ್ಟು, ನಾನು ಸೋನಿ ಮತ್ತು ನಮ್ಮ ಮನೆಯವರು ನಾಲ್ಕು ಜನ ಕೂಡ ಬೈಕಲ್ಲಿ ಇವಾಗ ಬರ್ತಾಯಿದ್ದೀವಿ ನಮ್ಮೂರ ಕಡೆ. ಲಸು ಅಂತೂ ಫುಲ್ ಖುಷಿ, ಅವನಿಗೆ ಬೈಕಲ್ಲಿ ಹೋಗ್ಬೇಕಂದ್ರೆ ತುಂಬ ಖುಷಿ. ಅವ್ನು ಎಲ್ಲಿಗೆ ಹೋಗೋದಾದ್ರೂ ಹೋಗಲಿ, ಒಟ್ಟಿನಲ್ಲಿ ಅವನಿಗೆ ಬೈಕಲ್ಲಿ, ಬಸ್ಸಲ್ಲಿ, ಕಾರಲ್ಲಿ ಅಲ್ಲೆಲ್ಲಾರ ಕರ್ಕೊಂಡೋದ್ರೆ ಫುಲ್ ಖುಷಿ. ಇವಾಗ ಬಂದ್ವು, ಇವಾಗಿನೂ ಜಸ್ಟ್ ಬಂದ್ವು. ಇವಾಗ ಬಂದ್ಬಿಟ್ಟು ಒಂಥರ ಅನ್ನಿಸ್ತಾ ಇತ್ತು ಎಲ್ಲರನ್ನೂ ಬಿಟ್ಟು ಬಂದಿರೋದಕ್ಕೆ. ಹಾಗೆ ಸ್ವಲ್ಪ ಕಣ್ಣೆಲ್ಲ ಉರಿ, ನೈಟೆಲ್ಲ ಸರಿಯಾಗಿ ನಿದ್ದೆ ಇಲ್ಲ. ಹಾಗಾಗಿ ಅಲ್ಲಿಂದ ಬಂದ ತಕ್ಷಣ ಇವರು ಇಡ್ಲಿ ತಿನ್ನಬೇಕು ಅಂತ ಇಡ್ಲಿನ ತರಿಸ್ಕೊಂಡು ಇಡ್ಲಿ ತಿಂತಾಯಿದ್ದಾರೆ. ಮತ್ತು ನಾನು ಕೂಡ ಇವಾಗ ಅಡುಗೆ ಮಾಡಬೇಕು. ಸ್ವಲ್ಪ ಅನ್ನ ಸಾಂಬಾರು ಇದೆ, ಅದಕ್ಕೆ ಸ್ವಲ್ಪ ಪುರಿ ಒಗ್ಗರಣೆ ಮಾಡಿಬಿಡೋಣ ಅಂದ್ಬಿಟ್ಟು ಇವಾಗ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೇನು ಮಾಡಬೇಕು ಅಂದರೆ ಹಿಂದಿನ ವೀಡಿಯೋದಲ್ಲೇ ಪುರಿ ಒಗ್ಗರಣೆ ಮಾಡಿದ್ದೆ. ಅಂದರೆ ಇದು ಮಾಮೂಲಿ ಪುರಿ ಒಗ್ಗರಣೆ ಅಲ್ಲ, ಅಂದರೆ ಕಡಲೆ ಬೀಜ ಅದನ್ನೆಲ್ಲ ಹಾಕಿ ಒಗ್ಗರಣೆ ಹಾಕೋದಲ್ಲ, ಮೊಟ್ಟೆ ಹಾಕಿ, ಅಂದರೆ ಮೂರು ಮೊಟ್ಟೆ ಇತ್ತು, ಅದೆಲ್ಲ ಸ್ವಲ್ಪ ಒಡ್ಕೊಂಡು ಹೋಗ್ಬಿಟ್ಟಿತ್ತು ಮೊಟ್ಟೆ. ಹಾಗಾಗಿ ಮೊಟ್ಟೆ ಹಾಕಿ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪುರಿ ಮೊಟ್ಟೆ ಒಗ್ಗರಣೆ ಹಾಕಿದ್ದೀನಿ. ಅಂದರೆ ಹಿಂದಿನ ವೀಡಿಯೋದಲ್ಲೂ ಕೂಡ ತೋರಿಸಿದ್ದೆ, ಹಾಗಾಗಿ ಇದ್ರ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕೆ ಹೋಗಲಿಲ್ಲ. ಅಲ್ಲಿಂದ ಬಂದ ತಕ್ಷಣ ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು, ಅಂದರೆ ಫುಲ್ಲು ನಿದ್ದೆ, ಎರಡು ಮೂರು ದಿವಸದಿಂದ ಸರಿಯಾಗಿ ನಿದ್ದೆ ಇಲ್ಲ, ಹಾಗಾಗಿ ಸ್ವಲ್ಪ ನಿದ್ದೆ ಎಲ್ಲ ಎಳಿತಾ ಇತ್ತು. ಸ್ವಲ್ಪ ಪುರಿ ಇಡೋಣ, ಅನ್ನ ಕೂಡ ಸಾಂಬಾರು ಸ್ವಲ್ಪ ಜಾಸ್ತಿನೇ ಇತ್ತು, ನೋಡೋಣ ಅಂತ ಸ್ವಲ್ಪನೇ ಹಾಕ್ಕೊಂಡು. ನನ್ನ ತಂಗಿ ಕೂಡ ಅಲ್ಲೇ ಇದ್ಲು, ಬಾ ಹೋಗೋಣ ಅಂತ ಕರೆದೆ. ಇನ್ನೇನು ಮಕ್ಕಳು ಮುಡಿ ಕೊಡಬೇಕಾದ್ರೆ ಯಾವಾಗಲೂ ರಜಾ ಹಾಕಬೇಕಾಗುತ್ತೆ, ಅದ್ರ ಹಿಂದೆ ಕೂಡ ನಮ್ಮ ಜಾತ್ರೆ ಬರ್ತಾ ಇದೆ, ಹಾಗಾಗಿ ಬೇಡ ಹೋಗಕ್ಕ, ಇನ್ನೇನು ನಾನು ಕೂಡ ಹೋಗ್ತೀನಿ, ಕೆಲ್ಸಕ್ಕೆ ಹೋಗ್ಬೇಕಾಗುತ್ತೆ ಅಂತ ಹೇಳ್ತಾಯಿದ್ಲು. ಏನೋ ಒಂಥರ ಬೇಜಾರಾಗ್ಬಿಡುತ್ತೆ, ಎಲ್ಲರೂ ಕೂಡ ಒಟ್ಟಿಗೆ ಇದ್ದು ಒಂದು ದಿವಸ ಒಂದು ದಿವಸ ಇದ್ರೇ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ, ಒಟ್ಟಿಗೆ ಈ ಥರ ಇದ್ದು ಬಿಟ್ಟು ಬರಬೇಕು ಅಂದರೆ ಒಂಥರ ಅನ್ನಿಸ್ತಾ ಇರುತ್ತೆ. ಅಶ್ವಿನಿ ಕೂಡ ಎಷ್ಟು ಕರೆದೆ ಬಾ ಮನೆಗೆ ಹೋಗೋಣ ಅಂತ, ಇಲ್ಲ ಹೋಗೋಕೆ ರಜಾ ಕೊಡಲ್ಲ, ಇನ್ನೇನು ಹದಿನೈದು ದಿವಸ ಅಲ್ಲ ಆಮೇಲೆ ಬರ್ತೀನಿ ಅಂತ ಹೇಳ್ತಾಯಿದ್ದು. ಹಾಗಾಗಿ ಇನ್ನೇನು ನಾ ಅಂತ ನಾವೇ ಬಂದ್ವು. ಇವಾಗ ಬಂದು ಇವಾಗ ಅಡುಗೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಲಸು ಮತ್ತು ಸೋನಿ ಇಬ್ಬರು ಕೂಡ ಇಡ್ಲಿ ಬೋಂಡ ಅವ್ರು ತಿಂದಿದ್ದಾರೆ. ಇನ್ನೇನು ನಮಗೆ ಸ್ವಲ್ಪ ಅನ್ನ ಕೂಡ ಇದೆ, ಹಾಗಾಗಿ ಸ್ವಲ್ಪನೇ ಮಾಡಿಕೊಂಡೆ. ಇನ್ನು ಮೂರು ಮೊಟ್ಟೆ ಅಷ್ಟೇ ಒಡೆದಿದ್ದು. ಅಂದರೆ ಈ ಕೋಳಿಗಳು ಮೊಟ್ಟೆ ಇಟ್ಟ ತಕ್ಷಣ ಕಾಲು ಹಾಕಿ ಒಡೆದೋಕ್ಬಿಡ್ತವೆ. ಹಾಗಾಗಿ ನಮ್ಮ ಮನೆಯವ್ರು ನೋಡಿ ಈ ಥರ ಎತ್ಕೊಂಡಿರ್ತಾರಲ್ಲ, ಅಂದರೆ ಬೇರೆ ಯಾರೂ ತೊಗೊಂಡೋಗಿರಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಈ ಥರ ಅಂದರೆ ಅವಲಕ್ಕಿ ಮಾಡಬೇಕಾದ್ರೂ ಕೂಡ ಹಾಕ್ತೀನಿ. ಅಂದರೆ ಇವಾಗ ಅವಲಕ್ಕಿ ಮಾಡ್ತಿರೋ ಸ್ವಲ್ಪ ಕಮ್ಮಿನೇ, ಪುರಿ ಒಗ್ಗರಣೆನೇ ಜಾಸ್ತಿ ಮಾಡ್ತಾಯಿರೋದು. ಅಂದರೆ ಈ ಬಿಸಿಲಲ್ಲಿ ಅವಲಕ್ಕಿ ಅದೆಲ್ಲ ತಿನ್ನೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಪುರಿ ಒಗ್ಗರಣೆನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪುರಿ ಒಗ್ಗರಣೆನೇ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಹಾಕ್ಕೊಂಡಿರೋ ಈ ಡ್ರೆಸ್ ಬಂದು ಒಂದು ಎರಡು ಮೂರು ವರ್ಷ ಹಳೇದು, ಆದರೂ ಕೂಡ ಇನ್ನೂ ಹೊಸ್ದಾಗೇ ಇದೆ. ನಾನು ಸ್ವಲ್ಪ ಡ್ರೆಸ್ ಎಲ್ಲ ಕಮ್ಮಿನೇ ಯೂಸ್ ಮಾಡೋದ್ರಿಂದ ಎಲ್ಲ ಡ್ರೆಸ್ಗಳು ಕೂಡ ನನ್ನ ಹತ್ರ ತುಂಬ ಚೆನ್ನಾಗಿದೆ, ಇನ್ನೂ ಹೊಸ್ದಾಗಿ ತೊಗೊಂಡಿರೋದೇನೋ ಆ ಥರ ಇದೆ ಎಲ್ಲ ಡ್ರೆಸ್ ಕೂಡ ಹಾಗೇನೆ.
ಎಷ್ಟೇ ಹಳೇದಾಗಿರಲಿ ಎಷ್ಟೇ ಹೊಸದಾಗಿರಲಿ ಬಟ್ಟೆ ನಾವು ಯೂಸ್ ಮಾಡೋದ್ರ ಮೇಲೆ ನಿಂತ್ಕೊಳ್ಳುತ್ತೆ. ಅಂದರೆ ತೊಳೆದು ಒಣಗಾಕ್ಬೇಕಾದ್ರೆ ಅದನ್ನು ಟರ್ನ್ ಮಾಡಿ ಆ ಥರ ಒಣಗಾಕಿದ್ರೆ ಬಾಳಿಕೆ ಬರ್ತವೆ. ಅಂದರೆ ಬಿಸಿಲಿಗೆ ತುಂಬ ಇದಾಗ್ಬಿಡ್ತದೆ. ಇವಾಗೇನು ಬಿಸಿಲು ಕಮ್ಮಿ ಇಲ್ಲ, ಹಾಗಾಗಿ ನಾನು ಟರ್ನ್ ಮಾಡೇ ಹಾಕೋದು. ನಾವು ಬಾಳಿಕೆ ಅಂದರೆ ನಾವು ಬಾಳಿಸೋದ್ರ ಮೇಲೆ ಬಟ್ಟೆ ಕೂಡ ಬಾಳಿಕೆ ಬರುತ್ತೆ ಅಂತ ಹೇಳ್ತಾರೆ. ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ನನ್ನ ಹತ್ರ ಇರೋ ಡ್ರೆಸ್ಸು ಅಂದರೆ ನಾನು ಸ್ಕೂಲಲ್ಲಿದ್ದಾಗ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಅವಾಗ ಒಂಥರ ಡ್ರೆಸ್ ಬರ್ತಾಯಿತ್ತು, ಯೆಲ್ಲೋ ಕಲರ್. ಅವಾಗ ತೊಗೊಂಡಿದ್ದ ಡ್ರೆಸ್ಸು ನನ್ನ ಹತ್ರ ಇವಾಗಲೂ ಕೂಡ ಹೊಸದಾಗೇ ಇದೆ. ಇನ್ನು ಫ್ರಾಕ್ ಎಲ್ಲ ಹಾಗೇ ಇದೆ. ಅದನ್ನು ಸೋನಿ ಬೆಂಗ್ಳೂರಿಗೆ ಹೋದಾಗ ಅದನ್ನೆಲ್ಲ ತೊಗೊಂಡು ಬಂದಿದ್ದಾಳೆ, ನಾನು ಹಾಕ್ಕೊತೀನಿ ಅಂತ. ಒಂಥರ ಆಶ್ಚರ್ಯ ಅನಿಸುತ್ತೆ, ಇದೆಲ್ಲ ಡ್ರೆಸ್ಸು ಎಷ್ಟು ಹಳೇದು ಮಾಡ ಹಳೇ ಇದ್ದಿದ್ರೂ ಕೂಡ ಹೊಸ್ದಾಗಿ ಎಷ್ಟು ನೀಟಾಗಿದೆ ನನ್ನ ಹತ್ರ ಅಂತ ಒಂಥರ ಖುಷಿಯಾಗ. ಸೋನಿ ಹಾಗಲ್ಲ, ನನ್ನ ಡೆಡ್ ಆಪೋಸಿಟ್ ಅವಳು. ಅವಳು ಏನಂದರೆ ಸ್ವಲ್ಪ ಒಂದಿರೋ ಡ್ರೆಸ್ನೇ ಅದಾಗಲೇ ಹಾಕ್ಕೊಂಡು ಅದನ್ನೇ ಅರ್ಧ ಬಿಸಾಕೋ ತನಕ ಅವಳಿಗೆ ಸಮಾಧಾನ ಇರಲ್ಲ. ನನಗೆ ಒಂಥರ ಆಶ್ಚರ್ಯ ಅನಿಸುತ್ತೆ, ನನಗೆ ಆಪೋಸಿಟ್ ನೀನು ನೀನು ಅಂತ ಹೇಳ್ತಾ ಇರ್ತೀನಿ. ನೀನಂದರೆ ಹಂಗೆ ಬೀರಲ್ಲಿ ಇಟ್ಕೊತೀಯ, ಹಾಗಾಗಿ ಹಂಗೆ ಅನಿಸುತ್ತೆ ನಿನಗೆ ಅಂತ ಹೇಳ್ತಾಳೆ. ಯಾವುದೇ ವಸ್ತುವಾಗಿ ಅದನ್ನು ಜಾಸ್ತಿ ಇದು ಮಾಡಬಾರ್ದು, ಸ್ವಲ್ಪ ದಿವಸ ಬಾಳಿಕೆ ಬರೋ ತನಕ ಇಟ್ಕೊಳ್ಳೆ ಅಂತ. ಹಾಗೆ ಪುರಿ ಒಗ್ಗರಣೆ ಕೂಡ ಮಾಡಿದ್ದೀನಿ ನೋಡಿ. ಪುರಿಲಿ ಎಷ್ಟು ಕಸ ಇದೆ ಅಂದರೆ ತೊಳೆದು ಯೂಸ್ ಮಾಡಲಿಲ್ಲ ಅಂದರೆ ಎಷ್ಟು ಇದು ಗಲೀಜನ್ನ ತಿಂದಿರ್ತೀವಿ ಅಂತ ನೋಡಿ. ಪುರಿ ಒಗ್ಗರಣೆ ಕೂಡ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ.